ಆಗಿದೆ.
ಎಲ್ಲರಿಗೂ ಜೈ ಜಿನೇಂದ್ರ. ಸಾಹಿತ್ಯ ಬರೆದವರು ಧರ್ಮಸ್ಥಳ ಹೇಮಾವತಿ ಅಮ್ಮ. ಮಂಗಲಂ ಪದ್ಮಿನಿ ದೇವಿ, ಮಂಗಲಂ ಫಣಿಶೇಖರಿ, ಮಂಗಲಂ ಸ್ವರ್ಣವರ್ಣಾಲ, ಮಂಗಲಂ ಜಗದ್ರಕ್ಷಕಿ. ದೇವಿ ಪದ್ಮಿನಿ ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ದೇವಿ ಪದ್ಮಿನಿ ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಮುಕುರ ಕುಂಡಲ ಮುತ್ತಿನ ಹಾರ ಚೆಲುವ ಬೀರುತ್ತ, ಚಿತ್ತಾರದಿಂದ ಸುಂದರವಾದ ಉಡುಗೆ ತೊಡುತ್ತಲೀ. ಮುಕುರ ಕುಂಡಲ ಮುತ್ತಿನ ಹಾರ ಚೆಲುವ ಬೀರುತ್ತ, ಚಿತ್ತಾರದಿಂದ ಸುಂದರವಾದ ಉಡುಗೆ ತೊಡುತ್ತಲೀ. ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ. ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ. ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ. ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ. ದೇವಿ ಪದ್ಮಿನಿ, ಶ್ರೀ ದೇವಿ ಪದ್ಮಿನಿ, ನಮ್ಮ ದೇವಿ ಪದ್ಮಿನಿ ಮನೆಗೆ ಬಂದರು ಬಾಗಿಲು ತೆರೆಯಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ನೀಲವೇಣಿ ನಾಗಲೋಕದರಸಿ ಅರಗಿಣಿ, ಪರಿವಾರ ಸಹಿತ ಬಂದಳು ದೇವಿ ಸರಸವಾಡುತ್ತ. ನೀಲವೇಣಿ ನಾಗಲೋಕದರಸಿ ಅರಗಿಣಿ, ಪರಿವಾರ ಸಹಿತ ಬಂದಳು ದೇವಿ ಸರಸವಾಡುತ್ತ. ಕಂಕಣ ಕಾಲುಂಗುರ ಹೊಳೆವ ಚೊಕ್ಕ ಪಾದಕ್ಕೆ, ಕಂಕಣ ಕಾಲುಂಗುರ ಹೊಳೆವ ಚೊಕ್ಕ ಪಾದಕ್ಕೆ, ನೀರ ನೆರೆದು ಅರತಿ ಬೆಳಗಿ ಎದುರುಗೊಳ್ಳಿರೆ. ನೀರ ನೆರೆದು ಅರತಿ ಬೆಳಗಿ ಎದುರುಗೊಳ್ಳಿರೆ. ದೇವಿ ಪದ್ಮಿನಿ, ಶ್ರೀ ದೇವಿ ಪದ್ಮಿನಿ, ನಮ್ಮ ದೇವಿ ಪದ್ಮಿನಿ ಮನೆಗೆ ಬಂದರು ಬಾಗಿಲು ತೆರೆಯಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಮಂದಹಾಸ ಬಿರುತ ನೊಂದ ಮನವ ತಣಿಸುತ್ತ, ಭಾಗ್ಯವೆಂಬ ವರವನಿಂದು ನಮಗೆ ನೀಡುತ್ತ, ಮಂದಹಾಸ ಬಿರುತ ನಂದ ಮನವ ತಣಿಸುತ್ತ, ಭಾಗ್ಯವೆಂಬ ವರವನಿಂದು ನಮಗೆ ನೀಡುತ್ತ, ಕಲ್ಪವಲ್ಲಿ ಕತ್ತಲಲ್ಲಿ ಕಣ್ಣು ತೆರೆಸುವ, ಕಲ್ಪವಲ್ಲಿ ಕತ್ತಲಲ್ಲಿ ಕಣ್ಣು ತೆರೆಸುವ, ಭಕ್ತಿಯಿಂದ ಮುಕುತಿಯೆಡೆಗೆ ನಮ್ಮ ನಡೆಸುವ, ಭಕ್ತಿಯಿಂದ ಮುಕುತಿಯೆಡೆಗೆ ನಮ್ಮ ನಡೆಸುವ. ದೇವಿ ಪದ್ಮಿನಿ, ಶ್ರೀ ದೇವಿ ಪದ್ಮಿನಿ, ನಮ್ಮ ದೇವಿ ಪದ್ಮಿನಿ ಮನೆಗೆ ಬಂದರು ಬಾಗಿಲು ತೆರೆಯಿರೆ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೆ. ಪದ್ಮಾವತಿ ಮಾತಾ ಕಿ ಜೈ ಹೋ.
ಮಂಡವಳ್ಳಿಯ ಪುಟ್ಟ ಪುಟ್ಟ ದೇವಿಯರು ನಮ್ಮ ಮನೆಗೆ ಬಂದಾಯಿತು, ಬಂದ ಹಾಗಾಯಿತು. ಆ ಪುಟಾಣಿಯರನ್ನ ಸಿದ್ಧತೆ ಮಾಡಿದಂಥ ಆ ಪೋಷಕರಿಗೆ, ಅವರ ಗೈಡ್ ಮಾಡಿದಂಥ ಮಾರ್ಗದರ್ಶಕರಿಗೂ ಕೂಡ ನಿಮ್ಮ ಚಪ್ಪಾಳೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಸಮಯದಲ್ಲಿ ಅವರಿಗೆ ಭಜನೆಯನ್ನ ಮಾಡಿಸಿ ಈ ರೀತಿಯ ಒಂದು ಜಿನಭಜನಾ ಸ್ಪರ್ಧೆ ಯಶಸ್ಸು ಅಂತಂದ್ರೆ ಇದೆ ಅಂತ ಹೇಳ್ತಾ ಜಡ್ಜಸ್ ಕಮೆಂಟ್ಸ್ ಪ್ಲೀಸ್.
ಜೈ ಜಿನೇಂದ್ರ ಮಕ್ಕಳೇ, ತುಂಬಾ ಚೆನ್ನಾಗಿ ಹಾಡಿದ್ರಿ. ಅವ್ರು ಹೇಳ್ದಂಗೆ ಪುಟ್ಟ ಪುಟ್ಟ ಲಕ್ಷ್ಮಿಯವರು ಮಂಡವಳ್ಳಿಯಿಂದ ಬಂದಂಗಾಯಿತು. ಹೇಮಾವತಿ ಅಮ್ಮನವರ ಸಾಹಿತ್ಯಕ್ಕೆ ಮುದ್ದಾಗಿ ದನಿಯಾಗಿದ್ದೀರಾ. ಜೋರಾದ ಚಪ್ಪಾಳೆ ಬರಬೇಕು, ಚಪ್ಪಾಳೆಯಲ್ಲಿ ಏನೂ ಕೊರತೆ ಬರಬಾರ್ದು ಮಕ್ಕಳಿಗೆ. ತುಂಬಾನೇ ಚೆನ್ನಾಗಿ ಹಾಡಿದ್ರಿ. ಸಾಹಿತ್ಯ ನಿಮಗಾಗಿ ಬರ್ದಂಗಿತ್ತು. ಫಳ ಫಳ ಹೊಳೆಯುವ ಆಭರಣಗಳನ್ನು ತೊಟ್ಟು ಬಂದಿದ್ದೀರಿ. ಈಗ ಏನು ನನಗೆ ನೆನಪಾಗ್ತಿತ್ತು ನಿಮ್ಮನ್ನು ನೋಡಿದ್ರೆ ಅಂದರೆ, ಈ ರಿಯಾಲಿಟಿ ಶೋಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೋತಾರೆ, ಟಿ ಆರ್ ಪಿ ಕಂಟೆಂಟ್ ಅಂತ ಇಟ್ಕೋತಾರೆ ಜನರಲ್ ಆಗಿ. ಅಂದರೆ ಆ ಮಕ್ಳನ್ನ ನೋಡೋಕ್ಕೆ ಜನ ಬರ್ತಾರೆ. ಹಾಗೆ ನೀವು ಮೂರು ಜನ ನಿಮ್ಮನ್ನು ನೋಡೋಕ್ಕೆ ಜನ ಬರ್ತಾರೆ ಖಂಡಿತವಾಗ್ಲೂ ಮುಂದಿನ ಬಾರಿ. ಅಷ್ಟು ಮುದ್ದಾಗಿ ತಯಾರಾಗಿ ಬಂದಿದ್ದೀರಾ. ಶ್ರುತಿ ತಾಳಕ್ಕೆ ಬಹಳ ಸಮಯ ಇದೆ. ಈ ಈ ವಯಸ್ಸಿಗೆ ಬೇಕಾಗಿರೋದು ಸಾಹಿತ್ಯದ ಸ್ಪಷ್ಟತೆ, ಅದು ನಿಮ್ಮಲ್ಲಿತ್ತು. ಉತ್ಸಾಹ ಅದು ನಿಮ್ಮಲ್ಲಿತ್ತು. ಮುದ್ದಾದ ನಗುಮುಖ ಅದು ಕೂಡ ನಿಮ್ಮಲ್ಲಿತ್ತು. ಅಷ್ಟೇ ಬೇಕಾಗಿರೋದು ನಿಮ್ಮ ವಯಸ್ಸಿಗೆ. ನೀವು ಬರಲಿಕ್ಕೆ ಒಂದು ಉತ್ಸಾಹ ಮಾಡಿ ಬಂದಿದ್ದೀರಾ. ನಿಮ್ಮ ಪೋಷಕರು ನಿಮ್ಮನ್ನು ತಯಾರು ಮಾಡಿ ಕಳಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಪೋಷಕರಿಗೆ, ಅವರ ಗುರುಗಳಿಗೆ. ಸುಲಭದ ಮಾತಲ್ಲ, ಈ ವಯಸ್ಸಿನ ಮಕ್ಕಳಿಗೆ ಹೇಳ್ಕೊಡೋಕ್ಕೆ ಗುರುಗಳು ಬಹಳ ಶ್ರಮ ಪಟ್ಟಿರ್ತಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಬರಬೇಕು. ತುಂಬಾನೇ ಕಷ್ಟ ಇರುತ್ತೆ ಈ ವಯಸ್ಸಿನ ಮಕ್ಕಳಿಗೆ ಹೇಳ್ಕೊಡೋದು. ಹಾಗಾಗಿ ತುಂಬಾನೇ ಮುದ್ದು ಮುದ್ದಾಗಿ ಹಾಡಿದ್ರಿ. ಇದೇ ಥರ ಹಾಡ್ತಾರೆ. ಮತ್ತೊಂದಂದ್ರೆ ನಾನು ಹಾಡಿರೋ ಹಾಡಲ್ವಾ, ಬಿಟ್ಕೊಡೋಕ್ಕಾಗಲ್ಲ ಮಕ್ಕಳನ್ನ. ಹಾಗಾಗಿ ಅದನ್ನು ಸೇರಿಸಿ ತುಂಬಾನೇ ಚೆನ್ನಾಗಿ ಹಾಡಿದ್ರಿ. ಒಳ್ಳೇದಾಗ್ಲಿ, ಇದೇ ಥರ ಖುಷಿ ಖುಷಿಯಾಗಿ ಯಾವಾಗಲೂ ಇರಿ ಜೀವನದಲ್ಲಿ. ಜೈ ಜಿನೇಂದ್ರ, ಒಳ್ಳೇದಾಗ್ಲಿ.
Thank you madam. ಈ ಹಾಡು ಜಿನಲಹರಿಯಲ್ಲಿ ಪ್ರೊಡಕ್ಷನ್ ಆಗಿರುವಂಥದ್ದು. ಶ್ರೇಯಾ ಅವರ ಧ್ವನಿಯಲ್ಲಿ ನಾವು ಈ ಹಾಡನ್ನು ತುಂಬ ಸಲ ಕೇಳಿದ್ದೇವೆ. ಅದೇ ಪೀಳಿಗೆಯಲ್ಲಿ ಈ ಪುಟಾಣಿಗಳು ಮುಂದುವರಿತಾ ಇರುವಂಥದ್ದು ನಮಗೆಲ್ಲ ಸಂತೋಷ ತಂದಿದೆ. ಮುಂದೆ ಸಪ್ತಸ್ವರ ತಂಡ ವೇಣೂರು ವೇದಿಕೆಗೆ ಆಗಮಿಸಬೇಕು. ಶ್ರೀ ಕುಷ್ಮಾಂಡಿನಿ ಜಿನಭಜನಾ ತಂಡ ಶ್ರವಣಬೆಳಗೊಳ ಸಿದ್ಧತೆಯನ್ನ ನಡೆಸಬೇಕು. Judges please note, J nine Saptaswara ತಂಡ ವೇಣೂರು.